ಹಾಂ, ನಿಮ್ಮಲ್ಲಿ ಹಿಟ್ಟು ಉಂಟಾ? ಹಿಟ್ಟು ಹಿಟ್ಟು
ಯಾವುದು?
ಆ ಇದಕ್ಕೆ ಇರುವೆಗೆ ಕೆಂಪು ಇರುವೆ ಉಂಟಲ್ಲ, ಆ ಕೆಂಪು ಇರುವೆಗೆ ಮತ್ತೆ ಇದಕ್ಕೆ. ಹ್ಞೂ
ದುಡ್ಡು ಬಂದ
ದೀಪದ ಎಣ್ಣೆ ಸಣ್ಣದೊಂದು, ಆಮೇಲೆ ಹತ್ತು ರೂಪಾಯಿ
ಕೊಡ್ತೇನೆ.
ಹಾಂ ಕೊಡಿ. ಹ್ಞೂ
ನೂರ ಹದಿನೈದು.
ಇರುವೆಗೆ ಆಗ್ತಾಯಲ್ಲ, ಕೆಂಪು ಇರುವೆಗೆ, ಮತ್ತು ಇದಕ್ಕೆ ತಿಗಣೆಗೆ, ಆ ರಬ್ಬರಿಗೆ ಬರ್ತಲ್ಲ.
ಹೌದು,
ಎಷ್ಟು ಇದಕ್ಕೆ?
ನೂರ ಹದಿನೈದು.
ನೂರ ಹದಿನೈದಾ?
ಎಲ್ಲ ಅರ್ಧವ ಅರ್ಧ ನೂರದ.
ಸಣ್ಣದು ಹತ್ತು ರೂಪಾಯಿ ಊದುಗಡ್ಡೆ.
ನಮಸ್ಕಾರ ಸರ್.
ಗಮೇಸನ್ ಉಂಟಾ? ಗಮೇಸನ್ ಐದು ರೂಪಾಯಿ ಸಣ್ಣದು.
ಎರಡು ಪೋಲ
ಯಾರಿಗೆ ಮರಕ್ಕೆ? ಮನೆಗೆ, ಮನೆಯೊಳಗೆ ಮನೆಯೊಳಗೆ ಆಗ ಸಾಧಾರಣ ಇದು ಲಕ್ಷ್ಮಿ ಚೌಕ್ ಅಂತ ಉಂಟು, ಅದು ಒಳ್ಳೆದಾಗ್ತದೆ ಜಿರಳೆಗೆಲ್ಲ.
ಮನೆಗೆ ಮನೆಗೆ ಹಾಂ, ಮನೆ ಒಳಗೆ. ಯಾವುದು? ಜಿರಳೆಗಲ್ಲ, ನನಗೆ ಇದೀಗ ಕೆಂಪು ಇರುವೆಗೆ, ಕೆಂಪು ಇರುವೆ ಮತ್ತು ಈಗ ರಬ್ಬರಿಗೆ ಬರ್ತಾವ ತಿಗಣೆ ಸಣ್ಣದು, ಅದು ಹೈಯೆಸ್ಟ್ ಉಂಟು ಮನೆಗೆ.
ಹಾಂ,
ಅದಕ್ಕೆ ಇದನ್ನೇ ಬಿಡುವ ಅಂತ. ಹೋಗ್ಲಿಕ್ಕಿಲ್ಲ,
ಹೇಗೆ
ಜಿರಳೆಗಿಲ್ಲ.
ಐದು ರೂಪಾಯಿ.
ಎರಡು ಪೋಲ.
ಈಗ ಅದು ಎಂತ ಗೊತ್ತಾ, ಈ ಮನೆಗೆ ತಿಗಣೆ ಮತ್ತು ಆ ಇರುವೆ, ಕೆಂಪು ಇರುವೆ ಅದೇ ಆಯ್ತು. ಹಾಕಿ ಕಟ್ಟಿಗೆ ಎಷ್ಟು ಅಂತ ಕೇಳಿ. ಪೆಟ್ರೋಲ್ ಹಾಕಬೇಕು. ಪೆಟ್ರೋಲ್ ನೂರೈವತ್ತು ಪಾಡ್ಲೆ.
ನೂರೈವತ್ತು. ನೂರು.
ಹ್ಞೂ,
ನೂರೈವತ್ತಲ್ಲ, ಮುನ್ನೂರೈವತ್ತು ಕೊಟ್ಟೆ, ಮುನ್ನೂರೈವತ್ತು ಕೊಟ್ಟಲ್ಲ, ಮುನ್ನೂರೈವತ್ತು ಕೊಟ್ಟಲ್ಲ.
ನೂರೈವತ್ತು. ಹ್ಞೂ, ನೀವು ಇನ್ನೂರು ಕೊಟ್ಟಾರೆ ಅಂತ
ಹೌದು, ಇನ್ನೂರು ಕೊಟ್ಟೆ, ನೂರೈವತ್ತು ಕೊಟ್ಟೆ, ಮುನ್ನೂರೈವತ್ತು ಹಾಕಿ.
ಸರಿಯಲ್ಲ?
ನೀವು ಐನೂರೆಲ್ಲ ಕೊಟ್ಟದ್ದು, ಇನ್ನೂರು ಇಲ್ಲಿ ಉಂಟಾ?
ನಾ ಇನ್ನೂರು ಕೊಟ್ಟದ್ದು. ಹಾಂ
ಇನ್ನೂರು ನೂರೈವತ್ತು ಇಲ್ಲಿ ಉಂಟಾ?
ಹಾಂ ಹಾಂ
ಮುನ್ನೂರೈವತ್ತು, ನಾನ್ನೂರು, ಐನೂರು, ಮುನ್ನೂರು, ನೂರೈವತ್ತು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು.
ಹಾಂ ಸರಿ ಸರಿ. ಹಾಂ ಹಾಂ ಸರಿ ಸರಿ. ಇನ್ನೂ ಹಾಂ ಹಾಂ ಸರಿ.
ಹಿಂದೆ ನಾನು ಗೋಲ್ದಿದ್ದು
ಹಾಂ
ಅನ್ನ ಅಂಕಲ್ ಪೆಟ್ರೋಲ್ ಇದು ಬೋಡೇನ ಕೆ ಕೆ ಫೋರ್.
ಮತ್ತೆ ಹೇಳ್ಬೇಕು.
ಮತ್ತೆ ವಿಶೇಷ ಇಲ್ಲ, ಕ್ಯಾಮರಾ ಫಿಟ್ ಮಾಡಿಕೊಂಡು
ಕ್ಯಾಮರಾ ಕ್ಯಾಮರಾ ಒಂದು ಅವರಾಗ ಒಂದು ಯೂಟ್ಯೂಬ್ ಮಾಡುವಂತ ಯೂಟ್ಯೂಬ್ ಮಾಡುವಂತ.
ಹಾಂ ಓ
ಇದು ನನಗೆ ಟ್ಯಾಪಿಂಗ್ ಹತ್ತಿ ಅಂತ ತೋರಿಸಿ.
ಟ್ಯಾಪಿಂಗ್ ಓಕೆ. ಇದು ಓಣಲ್ಲಿ ಉಂಟು ಇದು.
ಎಷ್ಟು ಅದಕ್ಕೆ ಆನ್ಲೈನ್ ಉಂಟು.
ಇಲ್ಲಿ ಯಾಕೆ ನನ್ನನ್ನು ಈಗ
ಹಾಂ, ನನಗೆ ಟ್ಯಾಪಿಂಗ್ ಅಂತ ತೋರಿಸಿ. ರಮೇಶ ಇಲ್ಲಿಂದ ತಗೊಂಡೋದ ನಮ್ಮ ಡಿ ಕೆ.
ಯಾವ ರಮೇಶ ಎಂಥದ್ದು ಯಾವ?
ಇದೆಂತ ಬಂದಾಯ್ತಾ ಈಗ? ಬಂದಾಯ್ತಾ?
ಇಲ್ಲ, ಅವರು ಲೇಡೀಸ್. ನಾನು ಇರಲಿಲ್ಲ, ನಾನು ಈಗ ಬಂದಷ್ಟೆ. ನಾನು ಇರಲಿಲ್ಲ ಇವತ್ತು, ನಾನು ಈಗ ಬಂದಷ್ಟೆ.
ನಾ ಆಗ ಬಂದಿದ್ದೆ, ನಂಗೊಂದು ಕರ್ಟನಿಗೆ ಒಂದು ಅಟ್ಟಕ್ಕೆ ಒಂದು ಕರ್ಟನ್ ಹಾಕುವಂತ ಅಟ್ಟಕ್ಕೆ.
ಯಾವುದಕ್ಕೆ? ಅಟ್ಟಕ್ಕೆ?
ಹ್ಞೂ
ಹಾಂ, ನಿಮಗೆ ದೊಡ್ಡದು ಬೇಕಾ ಸಣ್ಣದು ಬೇಕಾ ಟ್ಯಾಪಿಂಗ್?
ನಾವೊಂದು ಟ್ಯಾಪಿಂಗ್ ಹತ್ತಿ ತಗೊಂಡೆ ಅಂದರೆ ನಾ ಟ್ರೈನಿಂಗಲ್ಲೇ, ಅದಲ್ಲ ಅದಲ್ಲ ಕೊಕ್ಕೆ. ಹಾಂ, ಟ್ರೈನಿಂಗ ತಗೊಳ್ಳೋದು ಅದು.
ಕೊಕ್ಕೆ ಬೇಕಾ?
ನಾ ಈಗ ಟ್ಯಾಪಿಂಗ್ ಮಾಡ್ತಾಯಿದ್ದೇನೆ, ಆದರೆ ಸರಿ ಬೆಂಡಿಲ್ಲ ಅದು.
ಹ್ಞೂ.
ನಾವು ಅದನ್ನು ತಲುಪಿಸಬೇಕಾ ಅಲ್ಲ?
ಎಲ್ಲಿ ನಿಮ್ಮಲ್ಲಿ ಟ್ಯಾಪಿಂಗ್ ಮರ ಉಂಟಾ?
ನಮ್ಮ ನಾವು ಲೀಸಿ ತಗೊಂಡು ಅಲ್ಲಿ ಕೋಟೆ ಹತ್ರ, ಕೋಟೆ ಹತ್ರ.
ಎಲ್ಲಿ? ಹಾಂ, ಕೋಟೆಯಲ್ಲಿ.
ಹಾಂ, ಕೋಟೆಯಲ್ಲಿ ಅದು ನಮ್ಮ ಕೋಟೆ ಭಟ್ರು ಗೊತ್ತಿಲ್ಲ, ಆ ಸುಬ್ರಹ್ಮಣ್ಯ ದಾಸನ ಅಂತ
ಅದಲ್ಲಿ ಅವರಲ್ಲಿ ಮರ ಎಲ್ಲಿರೋದು?
ಅಲ್ಲೇ ರೋಡ್ ಸೈಡ್.
ರೋಡ್ ಸೈಡಾ?
ಹಾಂ, ಇದು ಇಲ್ಲಿ ಸ್ವಲ್ಪ you you ಸ್ವಲ್ಪ ಬರಬೇಕಲ್ಲ.
ಇಲ್ಲ, ಅದು ಕರೆಕ್ಟ್, ಇದೆಲ್ಲ ಕರೆಕ್ಟ್.
ಹಾಂ, ಅಲ್ಲ ಇದು ಇದು ಬರಬೇಕು, ಒಂದು ಹುಕ್ಸ್ ಬರಬೇಕು ಇಲ್ಲಿ.
ಹಾಂ, ಇಲ್ಲ. ಹಾಂ ಹಾಂ, ಎಂತ ಹುಕ್ಸು?
ಹಾಂ, ಟ್ಯಾಪಿಂಗ್ ಮಾಡೋ ಇದು ಸ್ವಲ್ಪ ಕ್ರಾಸ್ ಉಂಟು ಹೌದು.
ಯಾವ ಹುಕ್ಸು?
ಆದರೆ ಹಾಂ,
ಇಲ್ಲಪ್ಪ, ಅದೇನು ತೋರ್ಸ ಕರೆಕ್ಟ್ ಅದು. ಎಲ್ಲ ಸ್ಟ್ಯಾಂಡರ್ಡ್ ಕತ್ತಿ ಅದು, ಆಯಿತಾ?
ಅಂದರೆ ಇನ್ನೆಂತ ಮಾಡಬೇಕಂತಿಲ್ಲ.
ಹಾಂ, ನೀವು ಕತ್ತಿ ಉಜ್ಜಿದ್ರೆ ಮಾತ್ರ ಸಾಕು, ಬೇರೆ ಆಚಾರ್ಯ ಕೊಟ್ಟಿಲ್ಲ ಎಲ್ಲ ಕೊಡಬೇಡಿ, ಆಯಿತಾ? ಕತ್ತಿ ಉಜ್ಜಿದ್ರೆ ಮಾತ್ರ ಸಾಕು, ಬೇರೆ ಏನು ಮಾಡಬೇಡಿ. ಉಜ್ಜಿ ಕೊಡಬೇಕು ಮಾತ್ರ.
ಎಷ್ಟಿದೀಗ?
ಇದಕ್ಕೆ ರೇಟ್ ಉಂಟು ಇನ್ನೂರ ಎಲ್ಲ. ಸ್ವಲ್ಪ ಚೇಂಜ್ ಮಾಡಿದಾಗ ಸ್ವಲ್ಪ
ಹಾಂ ಹಾಂ ಹಾಂ,
ಎಲ್ಲಿದೆಲ್ಲ ಎಲ್ಲ ಗೊತ್ತಿಲ್ಲ, ಎಲ್ಲ ಸೆಟ್ಟಾಗಿ ಹೋಗುತ್ತೆ. ಇನ್ನೂರ ಅರವತ್ತೈದು.
ನನ್ನೊಟ್ಟಿಗೆ ಅಲ್ಲಿ ಕತ್ತಿ ಉಂಟು ಒಂದು, ಅದು ಕತ್ತಿ ಉಂಟು ಒಂದು, ಅದು ಸ್ವಲ್ಪ ಯೂಸ್ ಉಂಟು.
ಹಾಂ ಹಾಂ,
ಹಾಗಾದರೆ ಟ್ರೈನಿಂಗೆಲ್ಲ ಸಿಕ್ಕಿದ್ದು ಇಲ್ಲಿ. ಹೌದು.
ನಾವೆಲ್ಲ ಹತ್ತು ಐವತ್ತು ವರ್ಷದಿಂದ ಟ್ಯಾಪಿಂಗ್ ಮಾಡುವ ತೋಟದವರು, ನಮಗೆಲ್ಲ ಇದರಲ್ಲೆಲ್ಲ ಒಳ್ಳೆ ಮತ್ತೆ ಇವತ್ತೊಂದಿನ ಸ್ಟಾರ್ಟ್ ಮಾಡಿದಲ್ಲ.
ಹಾಂ ಹಾಂ, ಈಗ ಈಗೇನೇನಾ?
ಅದು ಯಾವ ಯು ಶೇಪ್ ಅಂದರೆ ಎಂಥ ವ್ಯತ್ಯಾಸ? ಯು ಶೇಪ್ ಅಂದರೆ
ಇಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಇಲ್ಲಿ ಹೀಗೆ.
ಅದೆಲ್ಲ ಇರಲಿಕ್ಕಿಲ್ಲ, ನಿಮಗೆ ಕಾಣುವುದು. ಕತ್ತಿ ತಗೊಂಡು ಬನ್ನಿ.
ಇದಕ್ಕೆ ಇದು ಸಿಗ್ತದಾ? ಹ್ಞೂ ನೋಡಿ.
ಎಲ್ಲಿ ಯು ಶೇಪ್?
ಹ್ಞೂ
ಅದು ಸೌದು ಅದು, ಆಯಿತಾ? ಇದು ಸೌದು ಅದು ಅಷ್ಟೇ. ಕತ್ತಿ ಕೊಯ್ದು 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 ಸೌದು ಅದು.
ಸವಿದು ಹಾಗೆ ಮಾಡಿಸೋದಿಲ್ಲ, ಅದು ಹಾಗೆ ಸವಿದ.
ಸರಿ, ಆಯಿತಾ?
ಇದಕ್ಕೆ ಇದು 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 ನೋಡಿ, ಸರ್ತ ನೋಡಿ, ಇದು ಕ್ರಾಸ್ ಉಂಟು. ನಿಜವಾಗಿ ಹೀಗೆ ಇರಬೇಕು, ಕ್ರಾಸ್ ಇರಬೇಕು ನೋಡಿ, ಈ ಥರ ಕ್ರಾಸ್.
ಯಾವುದು?
ಇದು ನೋಡಿ ಸರ್ತ ಉಂಟಲ್ಲ.
ಹಾಂ, ಅದು ಅವತ್ತು ಒಂದು ಒಂದು ಅದು ಒಂದು ಕಂಪನಿ ಒಂದೊಂದು ಇತ್ತು ಅವತ್ತೊಂದು ಸಿಸ್ಟಮ್.
ಹಾಂ ಹೌದಾ?
ಇದು ಹಳೆ ಕತ್ತಿ ಅಲ್ಲ?
ಇದು ಓಲ್ಡು, ಇದು ಓಲ್ಡು
ಹ್ಞೂ, ಇದು ಹಳೆ ಕತ್ತಿ ಅಲ್ಲ.
ಅಲ್ಲ, ಲೆಕ್ಕದಲ್ಲಿ ಹೀಗೆ ಇರಬೇಕಂತ.
ಅದು ನಿಮ್ಮ ಪ್ರಾಕ್ಟೀಸ್ ಆದ ಎಲ್ಲ ಆಗ್ತದೆ. ಇದು ಕರೆಕ್ಟ್, ಅದು ಗುಂಡಿ ಹೀಗೆ ಬರ್ತದೆ. ಪ್ರಾಕ್ಟೀಸ್ ಆದ ಮೇಲೆ ಎಲ್ಲ ಆಗ್ತದೆ, ಗೊತ್ತಾಗ್ತದೆ ನಿಮಗೆ. ಇದು ಒಳ್ಳೆ ಟಾಪಿಂಗ್ ಮಾಡಿದರೆ ಅವನಿಗೆ ಆಗ್ತದೆ. ಇದಂದರೆ ಈಗ ಇದು ಸ್ವಲ್ಪ ಗುಂಡಿ ಬರ್ತದೆ,
ಲೀಕೇಜ್ ಬರ್ತದೆ,
ಲೀಕೇಜ್ ಬರ್ತದೆ, ಅಂದರೆ ಸ್ವಲ್ಪ ಹೊರಗಡೆ ಹೋಗ್ತದೆ.
ಇನ್ನು ಹೊರಗಡೆ ಹೋಗ್ತದೆ.
ಇದರಲ್ಲಿ ಹಾಗೆ ಹೋಗುವುದಿಲ್ಲ.
ಇದರಲ್ಲಿ ಹಾಗೆ ಹೋಗುದಿಲ್ಲ, ಇದು ಒಳಗಿಂದ ಕ್ಲೀನ್ ಬರ್ತದೆ.
ಹ್ಞೂ
ಇದಕ್ಕೆ ನನಗೆ ಇದು ಸಿಗ್ತದ, ಮುಚ್ಚ ಸಿಗ್ತದ?
ಹಾಂ,
ಇದಕ್ಕೆ ಇದಕ್ಕಿಂತ ಮುಚ್ಚ ಸಿಗ್ತದ?
ಮುಚ್ಚಲು ಯಾವುದು ಮುಚ್ಚಲು?
ಹಾಂ, ಇದಕ್ಕೆ ಈ ಥರ.
ಇಲ್ಲ ಇಲ್ಲ, ಅದು ಸಿಕ್ಕುವುದಿಲ್ಲ.
ಹಾಂ
ಅದು ಹೊಸ ಕತ್ತಿಗೆ ಮಾತ್ರ. ಅದು ನೀವೇನಾದರೂ ಮಾಡಿಕೊಳ್ಳಬೇಕಷ್ಟೇ.
ಹೌದಾ?
ಹೊಸ ಕತ್ತಿ ಬರುವಾಗ ಏನಾದರೂ ಸಿಗ್ತದೆ, ನಿಮಗೆ ಅಗತ್ಯ ಇಲ್ಲ ಅದು. ಅದು ಮುಚ್ಚಲು ಯಾಕೆ ನಿಮಗೆ? ಮುಚ್ಚಲು ಅಗತ್ಯ ಇಲ್ಲಲ್ಲ ನಿಮಗೆ, ಮನೆಯಲ್ಲಿ ಇಡುವುದಲ್ಲ.
ಇನ್ನೂರೈವತ್ತು ರೂಪಾಯಿ ಉಂಟಲ್ಲ.
ಇನ್ನೂರೈವತ್ತಲ್ಲ, ಇನ್ನೂರ ಎಂಬತ್ತು ರೂಪಾಯಿ ಉಂಟು. ಒಂದೊಂದು ಕಂಪನಿ ಒಂದೊಂದು ಕತ್ತಿ.
ಮೊನ್ನೆ ನಾನು ಹತ್ತು ಬರುವಾಗ ಇನ್ನೂರ ಇಪ್ಪತ್ತೈದೇನೇ ಇತ್ತು.
ಇನ್ನೂರ ಅರವತ್ತೈದು ರೂಪಾಯಿ ಕೊಡಿ ಹೋಗುದು.
ಹಾಂ,
ಒಂದೊಂದು ಕಂಪನಿ. ಇದು ಜೈ ಹಿಂದ, ಜೈ ಹಿಂದ್ ಟೂಲ್ಸ್. ಹೌದೇ, ಇದರಲ್ಲಿ ಇಡಿ.
ಒಳ್ಳೆ ಕಂಪನಿಯಾ?
ಹಾಂ, ಯಾವುದಾದ್ರು ಇಡಿ.
ಇವಾಗ ತಗೊಳ್ಳೋದು ಇನ್ನೊಮ್ಮೆ ತಗೊಳ್ಳೋದು.
ಹೇಗೆ ಬೇಕಾದರೆ ಅದು ನಿಮಗೆ ಗೊತ್ತು. ಇದನ್ನ ಎಲ್ಲಿ ಇಟ್ಕೊಂಡು ಹೋಗಿ ನೀವು? ಅದನ್ನು ಆಚಾರಿ ಕೊಟ್ಟಿಗೆಯಲ್ಲಿ ಕೊಟ್ಟು ಸರಿ ಮಾಡಿಸ್ಲಿಕ್ಕೆ ಹೋಗಿದೆ, ಕರೆಕ್ಟ್ ಮಾಡ್ತಾರೆ ಅವರು.
ಇದು ಅಂದರೆ ಇದು ಸರ್ತ ಇದನ್ನು ಬೆಂಡ್ ಮಾಡ್ತಾರಲ್ಲ.
ಅದನ್ನು ಬೇಕಾದಾಗ ಮಾಡ್ತಾರೆ ಅವರು. ಬೇಕಾದಾಗ ಮಾಡಿ ಅದನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಕೊಡ್ತಾರೆ.
ಎಂತ ವಾಪಸ್ ಬಿಲ್ಲು ಮಾಡೋದಾ?
ಅದು
ವಾಪಸ್ ಬಿಲ್ಲು ಮಾಡುವ ಏಕೆ
ಯಾವುದು ದುಡ್ಡು ಬೇಕಾ? ಕಡೆ ದುಡ್ಡಿಲ್ಲಮ್ಮ.
ಬೇಡ, ನಾ ಇನ್ನೇ ಬರ್ತೇನೆ. ನನಗೆ ಸಾಮಾನು ಆಗ್ಲಿಕ್ಕೆ ಉಂಟು, ನನಗೆ ಸೀಟೆಲ್ಲ ವಾಪಸ್ ಬೇಕು ಆ ಕೋಳಿ ಗೂಡಿಗೆ.
ಹಾಂ ಆಯಿತು.
ಹಾಂ, ಕೊಡ್ತೀರಲ್ಲ?
ಅಂದರೆ ಶೀಟಿಗೆಲ್ಲ ಮಾರ್ಜಿನ್ ಇಲ್ಲ ನಮಗೆ. ಈ ಶೀಟಲ್ಲೆಲ್ಲ ಪ್ರಾಬ್ಲಮ್ಸ್ ಏನು ಗೊತ್ತಾ, ದುಡ್ಡು ತುಂಬ ಲೈಟ್ ಆದರೆ ನಮಗೆ ಅಷ್ಟು ಮಾರ್ಜಿನ್ ಇಲ್ಲ ಅದರಲ್ಲಿ.
ಶೀಟ್ ಗೊತ್ತಾಯ್ತಾ?
ಹ್ಞೂ
ಕೊಡುವ ನಿಮಗೆ, ಕೊಡೋದ ಸೀಟನೇ.
ಅದೇ. ಹ್ಞೂ
ಶೀಟಲ್ಲೆಲ್ಲ ಪರ್ಸೆಂಟೇಜ್ ಕಡಿಮೆ ನಮಗೆಲ್ಲ,
ಹೌದು.
ಏನೂ ಇಲ್ಲ, ಮಾರ್ಜಿನ್ ಕಡಿಮೆ. ಕೊಡ್ತಾನೆ. ಎಷ್ಟು ಶೀಟ್ ಬೇಕು ನಿಮಗೆ? ಎಷ್ಟು ನಾಲ್ಕೈದು ಶೀಟು ಅಷ್ಟೆಲ್ಲ.
ಹಾಂ, ನನಗೆ ಜಾಸ್ತಿ ಬೇಕು.
ಏನು ಈಗಂತ ಅವತ್ತು ಅಷ್ಟೆಲ್ಲ ಮಾಡಿ
ಅದು ಅವತ್ತು ತಗೊಳ್ಳೋದು ಅಲ್ಲಿಂದ ಅಲ್ಲಿಗೆ ಆಯಿತು. ಈಗ ಅದಕ್ಕೆ ಆರು ಫೀಟು ಸೇರಿಸ್ಬೇಕಷ್ಟು ನಾನು ಹನ್ನೆರಡು ಫೀಟಿಗೆ.
ಕೆಳಗೆ ಕೋಳಿ ಕೋಳಿ ಸಾಕ್ತಾ ಇದ್ದೀರಾ?
ಹಾಂ, ಅದು ಇನ್ನು ನನಗೆ ಈಗ ಬೇಸಿಗೆಲ್ಲ ಆಗ್ತದೆ, ಮಳೆಗಾಲ ನೀರು ಒಳಗೇನೆ.
ಕಾಳಿ ಕೋಳಿ ಸಾಕ್ತಾ ಇದ್ದೀರಾ?
ಮತ್ತು ಎಂಟು ಫೀಟು ತಗೊಂಡು ನಾಲ್ಕು ಫೀಟು ಕಟ್ ಮಾಡಿ ನನಗೆ ವೇಸ್ಟ್ ಅದು. ತಗೊಂಡ್ರೆ ಆರು ಫೀಟು ತಗೊಳ್ಬೇಕು, ಎಂತಾಗಾರ ಬೇರೆ ಕಾರ ಎಂತ ಕಾರ ಆಗ್ತದೆ.
ಹಾಂ, ಈಗ ನಿಮಗೆ ಅದೀಗ ಕೋಳಿ ಸಾಕ್ತಾ ಇದ್ದೀರಾ?
ಹಾಂ ಹಾಂ ಆಗ್ತದೆ.
ಕೋಳಿ ಹಾಕ್ತಾ ಇದ್ದೀರಾ?
ನನಗೆ ಆ ಕಾರ್ಬನ್ ಇದಕ್ಕೆ ಕಪ್ಪಿದಕ್ಕೆ ಎಷ್ಟುಂಟು ಸ್ಕ್ವೇರ್ ಫೀಟಿಗೆ?
ಆ ಕಪ್ಪು ಶೀತ ಅದು, ಆ ಶೀತ
ಅದಲ್ಲ, ಹಾಂ ಹಾಂ ಅದೇ ಅದೇ ಹಾಂ ಅದಕ್ಕೆ ಎಷ್ಟುಂಟು?
ಸಾಧಾರಣ ಒಂದು ಮೂವತ್ತೆರಡು ರೂಪಾಯಿ ಮೂವತ್ತ್ಮೂರು ರೂಪಾಯಿ ಆವರೇಜ್ ಬೀಳ್ಬೋದು
ಇದು ಇಪ್ಪತ್ತ ಐದು ಫೀಟ್ ಉದ್ದ, ಅಗಲ ಒಂದು ಮೂರು ಫೀಟ್ ಅಗಲ ಅಲ್ಲ ಎರಡೂವರೆ. ಎಷ್ಟು ಎಷ್ಟು ಬೀಳ್ಬೋದು
ಸಾಧಾರಣ ಹೇಳ್ತೇನೆ ಆಯಿತಾ.
ನನಗೆ?
ಅದು one point M M point one M M one point eight M M ಹೀಗೆಲ್ಲ ಉಂಟು ದಪ್ಪ.
ಒಂದು
ಅದು
ನನಗೆ ಸಾಧಾರಣ ಸಾಕು. ಇದು ಸಿಟೌಟಿಗೆ ನೀರು ಬೀಳ್ತದೆ ಮಾಡಿದ್ದು ಮಾಡಿಂದ ಸಿಟೌಟಿಗೆ ಒಂದು ಕೊಡುವಂಥದ್ದು.
ಮೂವತ್ತ್ಮೂರು ಗುಣಿಸು ಎಷ್ಟು? ಇಪ್ಪತ್ತೈದು ಫೀಟಾ?
ಹಾಂ, ಇಪ್ಪತ್ತೈದು ಫೀಟ್ ಉದ್ದ,
ಇಪ್ಪತ್ತೈದು ಗುಣಿಸು ಮೂರು ಫೀಟ್ ಅಗಲಬೇಕಲ್ಲ.
ಮೂರು ಫೀಟ್ ಅಗಲ ಬೇಕು.
ಇಪ್ಪತ್ತೈದು ಗುಣಿಸು ಮೂರು ಇಪ್ಪತ್ತೈದು ಎಪ್ಪತ್ತೈದು ಗುಣಿಸು ಸಾಧಾರಣ ಎರಡೂವರೆ ಸಾವಿರ ಹತ್ರ ಬೇಕಾಗ್ತದೆ
ಓ, ಎರಡೂವರೆ ಸಾವಿರ.
ಅಷ್ಟು ಬೇಕಾದರೆ.
ಈಗ ನಾನು ಇನ್ನೊಮ್ಮೆ ಬರ್ತೇನೆ.
ಆಗ ಹೋಗೋದಿಲ್ಲಲ್ಲ ಆ ಶೀಟು, ಪುಡಿ ಆಗೋದಿಲ್ಲಲ್ಲ ಆ ಶೀಟು?
ಹಾಂ, ಹೀಟಿಗೆನಾ?
ಹ್ಞೂ, ಇಲ್ಲಲ್ಲ, ಹಾಗೆ ಇರ್ತದಲ್ಲ.
ಹುಡ್ಡಿ ಆಗೋದಿಲ್ಲ.
ಮತ್ತೆ ಮೆದು ಇಲ್ಲ, ಗಟ್ಟಿಯ ಒಮ್ಮೆ ಹಾಕಿದ ಮೇಲೆ ಬಿಸಿಲು ತಾಗಿದ ಮೇಲೆ ಗಟ್ಟಿ.
ಅದೇ ಹಾಂ ಅದೇ ಮೆ ನೀವೇದು ಮೆಲ್ಟ್ ಆಗೋದಿಲ್ಲ ಅಂತಲ್ಲ.
ಹ್ಞೂ, ನೀವು ಬೇರೆ ಹಾಕಿದ್ದೀರಾ?
ಈಗಿನ
ಯೂಟ್ಯೂಬ್ ಚಾನಲ್ ಹಾಕಿದ್ದೀರಾ?
ಉಂಟು ಸುಮಾರು ವೀಡಿಯೋ ಉಂಟು, ವೀಡಿಯೋ ಉಂಟು.
ಹಾಂ, ಆಮೇಲೆ ಲಿಂಕ್ ಕಳಿಸ್ಬಿಡಿ, ಮತ್ತೆ ಯಾರು ನೋಡೋದು? ನೀವು ನಮಗೆಲ್ಲ ಹೇಳೋದು ಮತ್ತು ನಾವು ನೋಡೋದು ಹೇಗೆ?
Gopik Gowda nineteen ninety three.
ಎಂತ ನೀವು ಸಬ್ಜೆಕ್ಟ್ ಇಲ್ಲೇ?
ಇದು ಬೇಡ, ನಾನು ಇನ್ನೂ ಬರ್ತೇನೆ ಬರ್ತೇನೆ ಅಲ್ಲಿಗೆ, ಇಲ್ಲಿಗೆ ಬರೋದು.
ಹಾಂ, ಆಯ್ತಣ್ಣ, ನಾನು ಬರೆದಿರ್ತೇನೆ ಒಂದು ದಿವಸ.
ಈಗಕ್ಕೆ ಬೇಡ, ಈಗಕ್ಕೆ ಬೇಡ.
ಹ್ಞೂ,
ನೀವೆಂತ ಬರ್ದಿಡ್ದು?
ನಾನು ಬುಕ್ಕಲ್ಲಿ ನೋಡಲಿಕ್ಕೆ ಮರಿಬಿಟ್ಟು ಮತ್ತೆ ಮತ್ತೆ ಏನು ಹೇಳಿದ್ರು?
ಅವತ್ತಿದೆಲ್ಲ ಕ್ಲೋಸ್ ಆಗಿದೆ, ಅವತ್ತಿದ್ದು ಕ್ಲೋಸ್.
ಹಾಂ, ಆಗ ಹಾಗೆಲ್ಲ ದುಡ್ಡು ನಿಮ್ಮನ್ನು ಇದನ್ನು ಬರಲಿಕ್ಕೆ, ನಿಮ್ಮ ಚಾನಲ್ ಬರೀಲಿಕ್ಕೆ.
ಹಾಂ ಹಾಂ ಹಾಗೇನಾ?
ಹ್ಞೂ,
ನಾನು ಮತ್ತೆ ನಿಮ್ಮನ್ನು ಸಬ್ಸ್ಕ್ರೈಬ್ ಆಗಿ ಆಗಿ ಅಂತ ಹೇಳುವುದಿಲ್ಲ ನಾನು.
ಮತ್ತೆ
ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.
Gopi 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 Gowda
Gopik Gowda, Gopik Gowda nineteen ninety three
ninety ninety three
ninety three ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತ್ಮೂರು.
nineteen ninety three. ಹಾಂ, ತೊಂಬತ್ತ್ಮೂರಾ?
ಗೋಪ್ ಹಾಂ Gopik K K P I K. ಹಾಂ, ಕ್ಯಾಪಿಟಲ್ ಹಾಕಿ, ಅದ ಕ್ಯಾಪಿಟಲ್ ಹಾಕಿ ಅದನ್ನು ಎಲ್ಲ.
ನೈನ್ ನೈಂಟಿ ಯಾವುದು?
ಹಲೋ, ಹಾಂ, ಇಲ್ಲ
ಇಲ್ಲ.
ನಾ ಇಲ್ಲಿ ಹೊಲ, ಇಲ್ಲಿ ನಮ್ಮ ಹಳೆಗೆಟ್ಲಲ್ಲ.
ನಮ್ಗೆ ಬಾಕನ ಪಾನಿಪುರಿ ಸ್ವಲ್ಪ ತಕೊಳ ಎರಡು ಪ್ಲೇಟ್.
ಪಾನಿಪುರಿಯಾ?
ಹಾಂ.
ಹಾಂ, ಸರಿ ಸರಿ, ಅದು ಹಾಂ
ಹಾಂ.
ನಂಬರ್ ಹೇಳಿ ನಿಮ್ಮದು, phone number.
ಹಾಂ eight two one seven zero six seven seven two four nine four nine Gopi Gowda nineteen ninety three.
ಹ್ಞೂ ಹ್ಞೂ eight two one seven zero six seven two four nine ಅಲ್ಲ? ಗೋಪಿಕ್ ಗೌಡ ಅಲ್ಲ?
ಹ್ಞೂ, ಇದು ಹಾಕ್ಬೋದಾ?
ಹ್ಞೂ
ಇದು ಹಾಕ್ಬೋದಾ ಈ ಈ ವಿಡಿಯೋ ಹಾಕ್ಬೋದಲ್ಲ?
ಯಾವುದು? ಹಾಕಿ ಬಿಡಬೇಡಿ ಆಯಿತಾ?
ಹಾಂ
ಇದನ್ನೆಲ್ಲ ಹಾಕಿ ಬಿಡಬೇಡಿ.
ಸರಿ, ನಾ ಬರಬೇಕಾ?
ಹೇಳಿ ನೋಡ ನೋಡ ನಾನು ಹಾಕಿ ನೋಡ್ತೇನೆ, ಹಾಕಿ ನೋಡ್ತೇನೆ ನಿಮ್ಮ.
ಹ್ಞೂ,
ಯಾಕೆಂದ್ರೆ ಈಗ ಈಗ ನೀವು ಇದರಲ್ಲಿ ಬೇರೆ ಇದ್ದೀರಲ್ಲ?
ಇಲ್ಲ, ಈಗ ರಜೆ, ಈಗ ರಜೆ.
ಹಾಂ, ಡ್ಯೂಟಿ ಇಲ್ಲ ಈಗ.
ಹ್ಞೂ,
ಹ್ಞೂ ನಿಮಗೆ ಯೂಟ್ಯೂಬಲ್ಲಿ ಎಷ್ಟು ಇದಾಯಿತು?
ಅರ್ನೆಂತೆಲ್ಲ ಈಗ ಸುಮ್ಮನೆ ಫ್ಯಾಷನಾಗಿ ಮಾತ್ರ ಮಾಡ್ತಾ ಇರೋದು, ಫ್ಯಾಷನಾಗಿ ಹಾಬಿಯಾಗಿ ಸಮಯ ಇರುವಾಗ ಸಮಯ ಇರುವಾಗ ಮಾಡ್ತಾ ಇರೋದು.
ಹಾಂ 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 ಅಂದರೆ ಯಾವ ವೀಡಿಯೋಗಳು ಮಾಡಿದ್ರಿ?
ನಾನು ಅದನ್ನೇ ಇಂಟೆನ್ಷನ್ ಇಟ್ಟುಕೊಂಡು ನಾವು ಮಾಡೋದಿಲ್ಲ, ಒಂದು ವರ್ಕ್ ಬೇರೆ ಮಾಡ್ತಿರ್ಬೇಕು.
ಹ್ಞೂ Gopik
Gopik Gowda nineteen ninety three.
ಒಂದು ಮಿನಿಟ್.